ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ರಮ್ಯಾ ಮಂಜುನಾಥ್. ನಾನಿವತ್ತು ಮಂಜೂರು ಊರಲ್ಲೇ ಉಳ್ಕೊಂಡಿದ್ದೆ. ಸೊ ಹಂಗಾಗಿ ಮಾರ್ನಿಂಗ್ ಎದ್ದು ಡ್ಯೂಟಿಗೆ ಬರ್ತಾಯಿದ್ದೀನಿ. ರಿಷಿನ ಮನೆಯಲ್ಲೇ ಬಿಟ್ಟು ಬರ್ತಾಯಿದ್ದೀನಿ. ತುಂಬ ಕಷ್ಟ ಅನಿಸುತ್ತೆ ಬೆಳಗ್ಗೆ ಮಾರ್ನಿಂಗ್ ಟೈಮ್ ತುಂಬ ಚಳಿ ಇತ್ತು ಡ್ಯೂಟಿಗೆ ಬರೋದು. ಆದರೂ ಏನೂ ಮಾಡೋಂಗಿಲ್ಲ, ನಾನು ರಜೆ ಇರಲಿಲ್ಲ, ಪಾಪನ ಮಂಜು ನೋಡ್ಕೋತಾರೆ ಅಂತ ಬಿಟ್ಬಿಟ್ಟು ಬರ್ತಾಯಿದ್ದೀನಿ. ನೋಡಿ, ಇದು ಮಂಜವ್ರ ಊರು. ಅಂದರೆ ರೋಡ್ ಸೈಡ್ ಹೇಳಿದ್ನಲ್ಲ ನಾನು, ಅವರು ಸ್ವಲ್ಪ ದೂರ ಫೋಟೋಶೂಟ್ಗೆಲ್ಲ ಮರಗಳೆಲ್ಲ ಇದ್ದಾವೆ, ತುಂಬ ಚೆನ್ನಾಗಿದೆ ರೋಡು. ನೋಡ್ತಾ ಇದ್ದೀರಲ್ವ, ಅರ್ಲಿ ಮಾರ್ನಿಂಗ್ ಟೈಮ್ ಶೂಟ್ ಮಾಡಿಸ್ಬೇಕು ಇಲ್ಲಿ, ತುಂಬ ಚೆನ್ನಾಗಿರುತ್ತೆ. ರಜೆ ಇದ್ದಿದ್ದರೆ ನಾನು ಹಾಕ್ಬಿಟ್ಟು ಉಳ್ಕೊತಾ ಇದ್ದೆ, ರಜೆ ಇರಲಿಲ್ಲ. ಸೊ ಹಂಗಾಗಿ ಡ್ಯೂಟಿಗೆ ಬರ್ತಾಯಿದ್ದೀನಿ. ಫಸ್ಟ್ ಡೇ ಬಿಟ್ಟು ಬರ್ತಾಯಿದ್ದೀನಿ ರಿಷಿನ ಅವ್ರ ಪಪ್ಪನ ಜೊತೆ. ಏನು ಮಾಡ್ತಾನೋ ಎಂತ ಮಾಡ್ತಾನೋ ಗೊತ್ತಿಲ್ಲ. ಬಸ್ ಬೇರೆ ಇರಲಿಲ್ಲ, ಬಸ್ ಫೆಸಿಲಿಟೀಸ್ ಕಡಿಮೆ ಮಂಜೂರು ಊರಲ್ಲಿ. ಯಾರೋ ಬೈಕಲ್ಲಿ ಲಿಫ್ಟ್ ಕೊಟ್ಟರು. ಏನು ಮಾಡೋಂಗಿಲ್ಲ, ಟೈಮಿಂಗ್ಸ್ ಬಸ್ ಕ್ಯಾಶ್ ಮಾಡಲಿಲ್ಲ ಅಂತಂದರೆ ನಮ್ಮ ಟೈಮಿಗೆ ಹೋಗೋಕ್ಕಾಗಲ್ಲ. ಅಂತೂ ಇಂತೂ ಹೆಂಗೋ ಲಿಫ್ಟ್ ತೊಗೊಂಡು ಬಂದೆ ಹುಣಸೂರು ಬಸ್ ಸ್ಟಾಪಿಗೆ. ಅಲ್ಲಿ ನೋಡಿದ್ರೆ ಬಸ್ಸೇ ಇರಲಿಲ್ಲ. ಸ್ಟ್ಯಾಂಡಿಗೆ ಬಂದು ಸ್ವಲ್ಪ ಹೊತ್ತು ನಿಂತ್ಕೊಂಡೆ, ಖಾಲಿ ಖಾಲಿ ಹೊಡಿತಾಯಿದೆ. ಹಾಗೆ ನಿಂತಿರ್ಬೇಕಾದ್ರೆ ಎರಡು ಪಾರಿವಾಳಗಳು ಬಂದು ಹಾರಿಕೊಂಡು ನೋಡಿ ಹೆಂಗೆ ನಡ್ಕೊಂಡು ಹೋಗ್ತಾ ಇದ್ದಾವೆ ಅಂತ. ಈ ಬಸ್ ಸ್ಟಾಪಲ್ಲಿ ಜಾಸ್ತಿ ಇದೆ ಪಾರಿವಾಳಗಳು. ಹಾಗೆ ನೋಡ್ತಾ ನೋಡ್ತಾ ಬಸ್ಸು ಬಂತು. ಬಸ್ ಬಂದಮೇಲೆ ಹತ್ತು ಕೂತ್ಕೊಂಡೆ. ನನಗಂತೂ ಬೈಕಲ್ಲಿ ಬಂದಿದ್ದಕ್ಕೆ ಚಳಿನೇ ತಡೆಯೋಕ್ಕಾಗ್ತಾ ಇರಲಿಲ್ಲ, ತುಂಬ ಕೋಲ್ಡ್ ಅನ್ನಿಸ್ತಾ ಇದ್ದಿತ್ತು. ವೇಲ್ ತೊಗೊಂಡು ಹಂಗೆ ಸ್ಕಾರ್ಫ್ ಥರ ಕಟ್ಕೊಬಿಟ್ಟೆ ಕಿವಿಗೆ, ತುಂಬ ಚಳಿ ಆಗೋದೇ ಇಲ್ಲ. ಹುಣಸೂರಿಂದ ಕೆ ಆರ್ ನಗರ ರೀಚ್ ಆದೆ. ಕೆ ಆರ್ ನಗರದಲ್ಲೂ ಸೇಮ್ ಪ್ರಾಬ್ಲಮ್, ಬಸ್ಸಿಲ್ಲ. ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ದೆ, ಬಸ್ಸು ಬಂತು. ನೆಕ್ಸ್ಟ್ ಹತ್ಕೊಂಡು ಹೊಳೆನರಸೀಪುರ ರೀಚ್ ಆದೆ. ಇದು ಹೊಳೆನರಸೀಪುರ ಬಸ್ ಸ್ಟಾಪ್ ನೋಡಿ, full rush rush. Early morning ಸ್ಟೂಡೆಂಟ್ಸ್ಗಳಂತೂ ಜಾಸ್ತಿ. ಅಂತೂ ಇಂತೂ ಲ್ಯಾಬಿಗೆ ರೀಚ್ ಆದೆ ಬಸ್ ಸ್ಟಾಪಿಂದ. ಲ್ಯಾಬಲ್ಲಿ ಪೇಷಂಟೇನು ಇರಲಿಲ್ಲ, ಖಾಲಿ ಖಾಲಿ ಹೊಡಿತಾ ಇತ್ತು. ಬಂದು ಬ್ಯಾಗೆಲ್ಲ ಇಟ್ಟೆ. ಅಮ್ಮ ಬೆಳಗ್ಗೆ ಟಿಫನ್ ಮಾಡ್ಕೊಬಂದಿರಲ್ಲ ಅಂದ್ಬಿಟ್ಟು ದೋಸೆ ಮತ್ತು ಕಾಯಿ ಇದಿಂತ ಗಿಣ್ಣು ಟೊಮೊಟೊ ಚಟ್ನಿ ಕೊಟ್ಟು ಕಳಿಸಿದ್ರು. ಕೂತ್ಕೊಂಡು ನೆಮ್ಮದಿಯಾಗಿ ತಿನ್ನೋಕ್ಕೂ ಟೈಮ್ ಇರಲಿಲ್ಲ, ಪೇಷಂಟ್ ಇದ್ದರು, ಟೆಸ್ಟ್ ಮಾಡಬೇಕಾಗಿತ್ತು. ಸೊ ಹಂಗಾಗಿ ನಿಂತ್ಕೊಂಡೆ ಟಿಫನ್ ಕೂಡ ಮುಗಿಸ್ಬಿಟ್ಟೆ. ಟಿಫನ್ ಎಲ್ಲ ತಿಂದಾಯಿತು. ಸ್ವಲ್ಪ ಹಾಸ್ಪಿಟಲಲ್ಲಿ ಕೆಲಸ ಇತ್ತು ಅಂದ್ಬಿಟ್ಟು ಹಾಸ್ಪಿಟಲ್ ವಿಸಿಟ್ ಮಾಡಿದೆ.
ಹಾಸ್ಪಿಟಲ್ ವಿಸಿಟ್ ಮಾಡ್ದಂದು ಟೆಸ್ಟ್ಗಳನ್ನ ಮಾಡ್ಕೊಳ್ಳೋಣ ಅಂತ ರಿಯೇಜೆಂಟ್ ಎಲ್ಲ ಫ್ರಿಜ್ಜಿಂದ ಎತ್ತಿಟ್ಟು ಹೋಗಿದ್ದೆ. ತೆಗೆದು ಟೆಸ್ಟ್ ಟ್ಯೂಬ್ಗೆಲ್ಲನೂ ಹಾಕ್ಕೊತಾ ಇದ್ದೀನಿ ರಿಯೇಜೆಂಟ್ಗಳನ್ನ. ಮತ್ತೆ ಈ ಕೆಲಸ ಮುಗಿಸ್ಕೊಂಡು ಊರಿಗೆ ಹೋಗಬೇಕು. ಚಳೀಲಿ ಬಸ್ಸೆಲ್ಲ ಎಲ್ಲ ಓಡಾಡೋದು ತುಂಬ ಹಿಂಸೆ ಅನಿಸುತ್ತೆ. ಟೆಸ್ಟೆಲ್ಲ ಹಾಕ್ಕೊಂಡು ನೆಕ್ಸ್ಟು ಒಂದು ರಿಜಿಸ್ಟರ್ ಕಂಪ್ಲೀಟ್ ಮಾಡಬೇಕಿತ್ತು, ಪೇಷೆಂಟ್ ಹಿಸ್ಟ್ರಿ ತೊಗೊಳ್ಳೋದು. ಆ ರಿಜಿಸ್ಟರ್ ಕಂಪ್ಲೀಟ್ ಮಾಡೋಣ ಅಂತ ತಗೊಂಡೆ. ಅಂತೂ ಇಂತೂ ಇಷ್ಟೆಲ್ಲ ಕೆಲಸ ಮುಗಿಸಿ ಬಸ್ ಹಿಡ್ಕೊಂಡು ಮನೆಗೆ ಹೋದೆ. ಮನೆಗೆ ಹೋಗಿ ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆದಮೇಲೆ ಎಲ್ಲ ಊಟಕ್ಕೆ ಕೂತ್ಕೊಂಡ್ವಿ. ರಿಷಿನೂ ಅವ್ರ ಮಾವನ ಜೊತೆ ಊಟಕ್ಕೆ ಕೂತಿದ್ದಾನೆ. ರಿಷಿಗೆ ಒಂದು ತಟ್ಟೆಗೆ ಅನ್ನ ಮತ್ತು ಸ್ವಲ್ಪ ಪಲ್ಯ ಹಾಕ್ಕೊಟ್ಟಿದ್ರು. ಅವ್ನು ತಿಂತಿರ್ಲಿಲ್ಲ. ಕ್ವಾಟ್ಲೆ ಅಂದರೆ ಕ್ವಾಟ್ಲೆ, ಯಾರಿಗೂ ಊಟ ಮಾಡೋಕೆ ಬಿಡ್ತಿರ್ಲಿಲ್ಲ. ನೋಡಿ ನೀರೆಲ್ಲ ಉಣ್ಸ್ತಾನೆ ಇವಾಗ. ನೀರು ಉಣ್ಸೋದು, ತಟ್ಟೆ ತಟ್ಟೆ ಒಳಗಡೆಗೆ ಕಾಲು ಹಾಕೋದು ಎಲ್ಲ ಮಾಡ್ದೆ. ಅಂತೂ ಇಂತೂ ಹೆಂಗೋ ಊಟ ಮಾಡಿದ್ವಿ ಎಲ್ಲ. ಇಲ್ಲೆಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತೀವಿ ಯಾವಾಗ್ಲೂ ಅಷ್ಟೇ, ಎಲ್ಲ ಒಟ್ಟಿಗೆ ಊಟ ಮಾಡೋದು. ಬಟ್ ನಾ ಅಲ್ಲಿ ಊರಲ್ಲಿ ಹಂಗಲ್ಲ, ಯಾರಿಗೆ ಹಸಿವಾಗುತ್ತೆ ಅವ್ರು ಬೇಗ ಹಾಕೊಂಡು ಊಟ ಮಾಡೋದು. ಊಟ ಎಲ್ಲ ಮುಗಿಸಿದ್ವಿ, ಎಲ್ಲ ಮಲ್ಕೊಂಡ್ರು. ರಿಷಿ ತುಂಬ ಹಠ ಮಾಡ್ತಿದ್ದ. ರಿಷಿ ಅಂತೂ ನನ್ನ ಹತ್ರಕ್ಕೆ ಬರ್ತಾನೆ ಇಲ್ಲ, ಅವ್ರ ಅಪ್ಪನ ಜೊತೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ. ಅಂತೂ ಇಂತೂ ಇವತ್ತಿನ ದಿನ ಕಳೆದೇ ಹೋಯಿತು. ರಿಷಿ ಫುಲ್ ಮಂಜುಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾನೆ, ನನ್ನನ್ನೇನು ಕೇಳ್ತಾ ಇಲ್ಲ. ಮಂಜುನೇ ಮಲಗಿಸ್ತೀನಿ ಬಿಡು ನಾನು ಅಂತ ಮಲಗಿಸ್ತಾ ಇದ್ದರು. ಇದಾಗಿತ್ತು ಇವತ್ತಿನ ನನ್ನ video. Please like, share, comment ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ನಮಸ್ತೆ.